ವಿ ಆರ್ ಪ್ಲೇಯರ್ಸ್ ನಾವು ಆಟಗಾರರು ವಿ ಆರ್ ಪ್ಲೇಯರ್ಸ್ ನಾವು ಆಟಗಾರರು ವಿ ಆರ್ ಪ್ಲೇಯಿಂಗ್ ನಾವು ಆಟ ಆಡ್ತಾ ಇದ್ದೀವಿ ನಾವು ಆಟ ಆಡ್ತಾ ಇದ್ದೀವಿ ವಿ ಆರ್ ಹ್ಯಾಪಿ ನಾವು ಖುಷಿಯಾಗಿದ್ದೀವಿ ನೆಕ್ಸ್ಟ್ ದೇ ಆರ್ ಚಿಲ್ಡ್ರನ್ ಅವರು ಮಕ್ಕಳು ದೇ ಆರ್ ಇಲ್ಲಿ ನೋಡಿ ಅವರು ಗೊತ್ತಲ್ಲ ದೇ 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 ಇಲ್ಲಿ ನಾನು ಇವಾಗ ಆಲ್ರೆಡಿ ನಾನು ನಿಮ್ಗೆ ಏನು ಹೇಳ್ಕೊಡಿ ಐ ಯು ವಿ ದೇ ಹಿ ಶಿ ಇಟ್ ದಿಸ್ ದ್ಯಾಟ್ ದೀಸ್ ದೋಸ್ ಇದರಿಂದ ಸೆಂಟೆನ್ಸ್ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ ಓಕೆ ಸೊ ಸೆಂಟೆನ್ಸ್ ಯಾಕೆ ಹಂಗೆ ಹಿಂಗೆ ಅಂತ ತಲೆ ಕೆಟ್ಟಬೇಡಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಅವ್ರಿಗೊ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲೀಷ್ ಓಷನ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ ಸ್ನೇಹಿತರೆ ಈ ನೀವು ಈ ಚಾನಲ್ಗೆ ಹೊಸಬರಾಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕೋನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐ ಆಮ್ ರೆಡಿ ಟು ಟೀಚ್ ಇಂಗ್ಲಿಷ್ ಸ್ನೇಹಿತರೆ ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ ನಂಬರ್ ಇರುತ್ತೆ ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷ್ನ ಸುಲಭವಾಗಿ ಕಲಿಬಹುದು ಓಕೆ ಸೊ ಇಂಗ್ಲಿಷ್ನ ಮಾತಾಡೋದಾಗಲಿ ಅಥವಾ ಇಂಗ್ಲೀಷ್ ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಯಬಹುದು ನೀವು ಚಾನಲ್ ವೀಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ ಸೊ ನಾನು ಎಲ್ಲಾ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ ಆ ನಂಬರ್ ಪ್ರಕಾರ ನೀವು ಹೋದ್ರೆ ನೀವು ಸಿಂಪಲ್ ಆಗಿ ಇಂಗ್ಲೀಷ್ ನ ಓಕೆ ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನ ಕೊಡ್ಬಿಡಿ ಹಾಗೆ ನಿಮಗೆ ಏನಾದರೂ ಸಂದೇಹದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ಲರಿಗೂ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದೆ ಏನು ಉದ್ಯೋಗ ಇದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಎ ನಿಮಗೆ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಅಂತ ಎ ಸಿ ಅಂತ ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಿಕೊಳ್ಳಿ ಅದಲ್ಲ ಕನ್ನಡ ಬರ್ಲಂತಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ನಾವು ಈ ಕೋರ್ಸಲ್ಲಿ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ ಆಗ್ಬೋದು ನೀವು ಕೆಲಸ ಹೋಗಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡಿರ್ಬೋದು ಓಕೆ ಸೊ ಯಾವ್ರೋಸ್ ಜಾಯಿನ್ ಆಗ್ಬೋದು ಹಾಗಾದರೆ ಸ್ನೇಹಿತರೆ ತಡೆ ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ಕಾಸ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬಂದಿರುವಂತಹ ನಂಬರ್ ಅಥವಾ ಕಳೆದ ಬಂದಿರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್ಲಿ ಮಾಡ್ತಾ ಇದ್ದೀನಿ ಡನ್ ಡನ್ ಅಂದ್ರೆ ಐ ಹ್ಯಾವ್ ಡನ್ ಐ ಹ್ಯಾವ್ ಡನ್ ನಾನು ಮಾಡಿದ್ದೀನಿ ದೀನಿ ಅಂತ ಡನ್ ಅಂತ ಹೇಳ್ತೀನಿ ಓಕೆ ಹಾಗೆ ಕನ್ನಡದಲ್ಲಿ ಕನ್ನಡಕ್ಕೂ ಇಂಗ್ಲೀಷ್ ಏನೋ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ ಕನ್ನಡದಲ್ಲಿ ನಾವು ಮಾಡು ಅಂತ ಸೇರಿಸಿದಾಗ ನೀವು ಬೇರೆ ಪದಗಳನ್ನು ತಗೊಂಡಾಗ ಈಗ ಕೊಡು ಅಂತ ತಗೊಂಡ್ರೆ ಏನು ಜಾಸ್ತಿ ಏನು ಚೇಂಜ್ ಆಗಲ್ಲ ಕೊಡು ಅಂತ ನೀವು ತಗೊಂಡ್ರೆ ಏನು ಚೇಂಜ್ ಆಗಲ್ಲ ಈ ಸ್ಟ್ರಕ್ಚರ್ ಏನು ಹಂಗೆ ಇರುತ್ತೆ ಕೊಡು ಕೊಡ್ತೀನಿ ಕೊಡಲ್ಲ ಕೊಡದಾಗೀನಿ ಹಾಗೆ ಇರುತ್ತೆ ಬಿಟ್ಟರೆ ಕೊಟ್ಟೆ ಸ್ವಲ್ಪ ಚೇಂಜ್ ಆಗುತ್ತೆ ಇಲ್ಲಿ ಮಾಡು ಅನ್ನೋದು ಮಾಡದೆ ಕೊಡು ಅನ್ನೋದಕ್ಕೆ ಕೊಟ್ಟೆ ಸೊ ಮಾಡಿದೆ ಮಾಡು ಅನ್ನೋದು ಮಾಡದೇ ಆಗಿದೆ ಕೊಡು ಅನ್ನೋದು ಕೊಡದೆ ಆಗ್ಬೇಕು ತಾನೆ ಆಕ್ಚುಲಿ ಅದ್ರ ಪ್ರಕಾರ ನೋಡಿದ್ರೆ ಕೊಡು ಅನ್ನೋದು ಕೊಡದೇ ಆಗ್ಬೇಕು ಯಾಕಂದ್ರೆ ಮಾಡು ಅನ್ನೋದು ಮಾಡದೇ ಆಗಿದೆ ಕೊಡು ಅನ್ನೋದು ಕೊಡದೇ ಆಗಬೇಕು ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ನೇಹಿತರೆ ನೀವು ಈಗ ಚಾನಲ್ಗೆ ಹಸರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿ ಮುಖಾಂತರ ಸೆಲ್ ಸಲ್ಕೊಂಡು ಬರುತ್ತೆ ಜಸ್ಟ್ ಕ್ಲಿಕ್ ಮಾಡಿ ಆನ್ ಹಿಯರ್ ಟು ಸ್ನೇಹಿತರೆ ಈ ವಿಡಿಯೋವನ್ನು ದಯವಿಟ್ಟು ಕೊನೆ ಬಂದಾಗ ನೋಡಿ ಯಾಕಂದ್ರೆ ವಿಡಿಯೋಸ್ ವೆರಿ ಇಂಪಾರ್ಟೆಂಟ್ ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಆಗ್ತಾ ಇತ್ತು ಅಂದ್ರೆ ಮಾತ್ರ ನೀವು ಇಂಗ್ಲೀಷ್ ನ ಮಾತಾಡಲಿಕ್ಕೆ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಓಕೆ ಸೊ ಹಾಗಾಗಿ ದಯವಿಟ್ಟು ಕೊನೆ ತಂದ್ರೆ ನೋಡಿ ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಓಕೆ ಡೂ ಜಂಪ್ ವಿಡಿಯೋ ಫ್ರೆಂಡ್ಸ್ ಸೊದೌಟ್ ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಮೇಲೆ ಎಲ್ಲೂ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಕೂತ್ಕೊಂಡು ಮನೆಯಲ್ಲಿ ಟೆನ್ಷನ್ ಟೆನ್ ಏನು ಇದ್ದರೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಓಲಿಕ್ಕೆ ಬರಲ್ಲೇ ಓದಿ ಬಾಳಿ ಮುಗಿದ ನಾವು ಇಂಗ್ಲೀಷ್ ಕನ್ನಡ ಕನ್ನಡ ಹೇಗೆ ಕನ್ನಡ ಹೇಗೆ ನಾವು ಈ ಮಾಡಿದೀವಿ

ನಮಗೆ ಅದರ ಅವಶ್ಯಕತೆ ಇಲ್ಲ ಬಟ್ ಇಂಗ್ಲೀಷ್ ಅಂತ ಕಲಿಬೇಕಾದ್ರೆ ಏನ್ ಚೇಂಜಸ್ ಆಗುತ್ತೆ ಹ್ಯಾಕ್ ಚೇಂಜಸ್ ಆಗುತ್ತೆ ಅದು ನಮಗೆ ಬೇಸಿಕ್ ಇಂದ್ರೆ ಮತ್ತೆ ಡೀಟೇಲ್ ಆಗಿ ಗೊತ್ತಿದ್ರೆ ಮಾತ್ರ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಇಂಗ್ಲೀಷ್ ಕಲಿಲಿಕ್ಕೆ ಓಕೆ ಗೊತ್ತಾಯ್ತಲ್ಲ ಸೊ ಇದು ನೋಡಿ ಇದರಲ್ಲಿ ನಿಮಗೆ ಸೆಂಟೆನ್ಸ್ ಸೆಂಟೆನ್ಸ್ ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ ಅಂದ್ರೆ ಹ್ಯಾಡ್ ನಾಟ್ ಡನ್ ಐ ಕ್ಯಾನ್ ಡೂ ಐ ಹ್ಯಾಡ್ ಡನ್ ಇದೆಲ್ಲ ಸುಮ್ಮನೆ ನಿಮ್ಗೆ ಎಕ್ಸಾಂಪಲ್ ಮುಂದೆ ಇಟ್ಟಿದ್ದೀನಿ ಅಂದ್ರೆ ಈ ತರ ಎಲ್ಲ ನಾವು ಕಲಿಬೇಕು ಅಂತ ಸೊ ಇದರ ಅರ್ಥ ಏನ್ ಸರ್ ಏನು ನೀವು ಮೀನಿಗೆ ಹೇಳಿಲ್ಲ ಮೀನಿಂಗ್ ಆಲ್ರೆಡಿ ಇದೆ ಇದೇ ಮೀನಿಂಗು ಓಕೆ ಸೊ ನಾನು ಡೀಟೇಲ್ ಆಗಿ ಆಗೇನು ಹೇಳಕ್ ಹೋಗಿಲ್ಲ ಅದರ ಅವಶ್ಯಕತೆ ಈಗಿಲ್ಲ ಈಗ ನಾವು ಜಸ್ಟ್ ನಾವು ಎಂಟ್ರಿ ಹಾಕಿದ್ವಿ ಅಷ್ಟೇ ವಿಲ್ ಸಿ ಲೇಟರ್ ರೈಟ್ ಅರ್ಥ ಕಲ ಎಲ್ರಿಗೂ ಸೊ ಇಷ್ಟು ಈ ಇಷ್ಟು ಈ ವರ್ಷ ಈ ಮಟ್ಟಕ್ಕೆ ನಾವು ಮಾತಾಡಲಿಕ್ಕೆ ಕರಿಬೇಕು ಎಲ್ಲಾ ವಿಷಯಗಳು ಓಕೆ ಸೊ ಐ ಕುಡ್ ನಾಟ್ ಹ್ಯಾಟ್ ಅದು ಈಗ ಬರೋದಿಲ್ಲ ನಿಮಗೆ ತುಂಬ ದಿನಗಳಾದಮೇಲೆ ಇದೆಲ್ಲ ಬರೋದು ಅಂದರೆ ಇಷ್ಟೆಲ್ಲ ವಿಷಯಗಳಿದೆ ನಾವು ಸಾಮಾನ್ಯವಾಗಿ ಮಾತಾಡೋದು ಇದೇನೆ ಹಾಗಾಗಿ ನಾವೇನು ಫೋಕಸ್ ಮಾಡಬೇಕು ಇದನ್ನ ಫೋಕಸ್ ಮಾಡಬೇಕು ವಿಚ್ ಈಸ್ ಫಾರ್ಮ್ಸ್ ವರ್ಬ್ಸ್ ಟೈಪ್ಸ್ ಆ್ಯಂಡ್ ಇಟ್ಸ್ ಫಾರ್ಮ್ಸ್ ವರ್ಬ್ಸ್ ಅಂದ್ರೆ ಏನು ಕ್ರಿಯಾಪದಗಳು ಟೈಪ್ಸ್ ಅಂದರೆ ಬಗೆ ಯಾವ ಥರ ಯಾವ ಥರ ಇದೆ ಫಾರ್ಮ್ಸ್ ಅಂದರೆ ರೂಪ ಓಕೆ ಅರ್ಧ ಕೆಲ ಎಲ್ರಿಗೂ ಈಗ ನಾನು ಹೇಳಿದ್ನಲ್ಲ ಇನ್ನೊಂದಿದೆ ಅಂದಿದೆ ಇದರಲ್ಲೇನೆ ಅಲ್ಲಿ ನಾವೇನ್ ಮಾಡಿದ್ವಿ ಐ ಐ ಐ ಅಂತ ಹಾಕೊಂಡ್ವಿ ನಾನು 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 ಅಂತಿದೆ ಬಟ್ ಇಂಗ್ಲೀಷ್ ಅಲ್ಲಿ ಇನ್ನು ಸ್ವಲ್ಪ ಚೇಂಜ್ ಆಗುತ್ತೆ ಈಗ ಅವನು ಅವಳು ಅಂತ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ ಇಂಗ್ಲೀಷಲ್ಲಿ ಅವನು ಅವಳು ಈಗ ನಾವು ಅಲ್ಲಿ ಮೈಸೂಕ್ ಯಾವುದು ಡೂಯಿಂಗ್ ಆಮೇಲೆ ಡಿಡ್ ಡನ್ ಓಕೆ ನಾಲ್ಕು ಅಲ್ಲಿ ಸಿಕ್ತು ನಮಗೆ ಈಗ ಇಲ್ಲಿ ಇದೆ ನೋಡಿ ಶಿ ಡಸ್ ಅವಳು ಮಾಡ್ತಾಳೆ ಶಿ ಡಸ್ ಅವಳು ಮಾಡ್ತಾಳೆ ಅಥವಾ ಶಿ ವಿಲ್ ಲ್ ಡುಲ್ಡೂನು ಹಾಕ್ಬೋದು ಇಲ್ಲ ಶಿ ಡಸ್ ಅಂತಾನೂ ಹಾಕ್ಬೋದು ಅಕಾರ್ಡಿಂಗ್ ಟು ದ ಟೆನ್ಸ್ ಯಾವ ಪ್ರಕಾರ ಅವಳು ಸಾಮಾನ್ಯವಾಗಿ ಅದನ್ನ ಡಸ್ ಇಟ್ ಅವಳು ಆಮೇಲೆ ಮಾಡ್ತಾಳೆ ಅದನ್ನ ಎಸ್ ಶಿ ವಿಲ್ ಡೂ ಇಟ್ ಲೇಟರ್ ಓಕೆ ಅಲ್ಲಿ ವಿಲ್ಡೋ ಯಾಕೆ ಹಾಕ್ಬೇಕು ಆಮೇಲೆ ಅಂತ ಬಂದಿರೋದ್ರಿಂದ ವಿಲ್ಡೋ ಹಾಕಬೇಕು ಸಾಮಾನ್ಯವಾಗಿ ಅವಳು ಅಡಿಗೆ ಮಾಡ್ತಾಳ ಕುಕ್ ಎಸ್ ಶಿ ಕುಕ್ಸ್ ಓಕೆ ಸೊ ಅಲ್ಲಿ ಡಸ್ ಅಂತ ಬರುತ್ತೆ ಹಾಗೆ ಅದಕ್ಕೆ ನೆಗೆಟಿವ್ ಏನು ಡಸ್ ನಾಟ್ ಅಂತ ಬರುತ್ತೆ ಹಾಗಾಗಿ ನಾವು ಇನ್ನೊಂದನ್ನು ಅಲ್ಲಿ ಓಕೆ ಒಟ್ಟು ನಿಮಗೆ ಫಾರ್ಮ್ಸ್ ಅಂತ ಹೇಳಿದ್ನಲ್ಲ ಫಾರ್ಮ್ಸ್ ಫಾರ್ಮ್ಸ್ ಅಂದರೆ ಇವೇನೆ ಇವು ರೂಪಗಳು ಡು ಡೂಯಿಂಗ್ ಡನ್ ಡಸ್ ಅನ್ನೋದು ಮಾತ್ರ ನಾವಿಲ್ಲಿ ತಗೊಂಡಿರೋದು ನಾವು ಮಾತಾಡಲಿಕ್ಕೆ ನಮಗೆ ಬೇಕಾಗಿರೋದು ಬಹಳ ಮುಖ್ಯವಾಗಿ ಕ್ರಿಯಾಪದಗಳು ಸೊ ಕ್ರಿಯಾಪದಗಳು ಎಷ್ಟಿವೆ ಸರ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಕ್ರಿಯಾಪದಗಳು ಇಷ್ಟಿದಿವೆ ಯಾರಿಗಾದರೂ ಅಂಕೆ ಸಂಖ್ಯೆ ನಂಬರ್ ಗೊತ್ತಾ ಎಷ್ಟು ಕ್ರಿಯಾಪದಗಳಿದೆ ಕನ್ನಡದಲ್ಲಿ ಯಾರಾದರೂ ಹೇಳ್ತೀರಾ ಕ್ರಿಯಾಪದಗಳು ಅಂದರೆ ಅದೇ ನಾವು ಮಾಡುವಂಥದ್ದು ಆಡು ಓಡು ಕುಣಿ ಮಾತಾಡು ಮಲಗು ತಿನ್ನು ಕೇಳು ಓದು ಎಷ್ಟಿವೆ ಯಾರಿಗಾದರೂ ಗೊತ್ತಾ ಇಲ್ಲ ಇಟ್ ಈಸ್ ಕೌಂಟ್ಲೆಸ್ ರೈಟ್ ಬಹಳಷ್ಟು ಇದ್ದಾವೆ ಅದೇ ನಾವು ಇಂಗ್ಲೀಷಲ್ಲಿ ಮೀನೇ ಕಲಿಬೇಕಾಗಿರೋದು ಯಾಕಂದರೆ ನಾವು ನೀವು ಏನೇ ಮಾತಾಡಿ ಅದರಲ್ಲಿ ಒಂದು ಅದಿದ್ದೇ ಇರುತ್ತೆ ಎಲ್ಲಿಗೆ ಹೋಗಿದ್ದೆ ಹೋಗು ಏನು ಮಾಡ್ತಿದ್ದೆ ಮಾಡು ಬರ್ತೀಯಾ ಬರೀತಾ ಇದೆಯಾ ಫೋನ್ ಮಾಡಿದ್ಯಾ ನೀವು ಏನೇ ಕೇಳಿ ಅಥವಾ ಏನೇ ಹೇಳಿ ಅಲ್ಲಿ ಒಂದು ಕ್ರಿಯಾಪದ ಇದ್ದೇ ಇರುತ್ತೆ ಓಕೆ ಕ್ರಿಯಾಪದದಿಂದ ಯಾವುದೇ ಸೆಂಟೆನ್ಸ್ ಇಲ್ಲ ಸೊ ದಟ್ ಇಸ್ ವೈ ವಿ ಟು ಫೋಕಸ್ ಆನ್ ದ ವರ್ಬ್ ವರ್ಬ್ ಅಂದ್ರೆ ಏನು ಕ್ರಿಯಾಪದ ಸೊ ಕ್ರಿಯಾಪದದಲ್ಲಿ ಫಸ್ಟ್ ಟೈಪ್ಸ್ ನೋಡಬೇಕು ಓಕೆ ಟೈಪ್ಸ್ ಹೇಳಿಲ್ಲ ನಾನು ಫಾರ್ಮ್ಸ್ ಹೇಳಿದ್ದೀನಿ ಅಷ್ಟೇ ಸುಮ್ಮನೆ ಜನರಲ್ ಆಗಿ ಫಸ್ಟ್ ಟೈಪ್ಸ್ ನೋಡೋಣ ಟೈಪ್ಸ್ ಏನು ಟೈಪ್ಸ್ ಅಂದ್ರೆ ಏನು ವಿಧ ಬಗೆ ಓಕೆ ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್ ಅದಕ್ಕಿಂತ ಮುಂಚೆ ಇದನ್ನ ನಾವು ಮತ್ತೊಂದು ಸಲ ಕ್ಯಾಟಗರಿ ಇದ್ದು ಕ್ಯಾಟಗರಿ ಅಂತ ನೋಡೋಣ ನೋಡಿ ಈಗ ಇನ್ನು ನಾನು ಸೆಂಟೆನ್ಸ್ ಸ್ಟಾರ್ಟ್ ಮಾಡಿಲ್ಲ ನಿಮಗೆ ನಾನು ಯಾಕೆ ಅದನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ಮುಂದೆ ನಮಗೆ ಕಷ್ಟ ಆಗ್ಬಾರ್ದು ಆಗಿ ನಮಗೆ ಇಷ್ಟೆಲ್ಲ ವಿಷಯಗಳಿದ್ದಾವೆ ಇದನ್ನ ನಾವು ಕರೆಕ್ಟಾಗಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ ಇಲ್ಲ ಸರ್ ಸ್ಪೋಕನ್ ಇಂಗ್ಲೀಷ್ ಅಂತ ಹೇಳಿದ್ರಿ ನೀವು ಇನ್ನು ಯಾವುದೂ ಸೆಂಟೆನ್ಸ್ ನಮಗೆ ಹೇಳ್ಕೊಟ್ಟಿಲ್ಲ ಸೆಂಟೆನ್ಸ್ ಹೆಂಗ್ ಕೊಡೋದು ಓಕೆ ನಾನು ಹೇಳ್ತೀನಿ ನಿಮಗೆ ಸೊ ವಾಟ್ ವಾ ಯು ಡೂಯಿಂಗ್ ವಾಟ್ ವಾ ಯೂಯ್ ಬಿಫೋ ಜಾಯಿಂಗ್ ದ ಕ್ಲಾಸ್ ನೀವು ಕ್ಲಾಸ್ ಜಾಯ್ನ್ ಆಗೋಕ್ಕಿಂತ ಏನು ಇದ್ರಿ ಅಂತ ನಾನು ಕೇಳಿದ್ರೆ ಸರ್ ಏನು ಕೇಳಿದ್ರೆ ಸರ್ ಅಂತ ಕೇಳಿದ್ರಾ ಸೊ ವಾಟ್ ವಾ ಯೂಯಿಂಗ್ ಅದ್ಯಾಕ್ ಬರ್ ಹಾಕಿದ್ರಿ ಅದೇ ಅದ್ಯಾಕ ಐ ಹಾಕಿದ್ರೆ ಕೇಳ್ತೀರಾ ಅದನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇವೆ ಯು ಕ್ಯಾನ್ ನಾಟ್ ಜಸ್ಟ್ ಔಟ್ ಆಫ್ ದ ಬ್ಲೂ ಚಾಕ್ ಸಮಥಿಂಗ್ ಸುಮ್ಮನೆ ಹಾ ಸ್ಪೋಕನ್ ಇಂಗ್ಲೀಷ್ ಸೆಂಟೆನ್ಸ್ ಹೇಳ್ಬಿಡೋದು ಆ ಹೌ ಆರ್ ಯು ವರ್ ಆರ್ ಯು ವಟ್ ಆರ್ ಯೂಯಿಂಗ್ ಓಕೆ ಆಮೇಲೆ ಒಂದು ನಾಲ್ಕೈದು ಸೆಂಟೆನ್ಸ್ ಬೇಸಿಕ್ ಸೆಂಟೆನ್ಸ್ ಹೇಳ್ಕೊಟ್ಬಿಡೋದು ಅಷ್ಟು ಹೇಳಿದ್ರೆ ಸಾಕ ಇಲ್ಲ ಐಮ್ ಟೀಚಿಂಗ್ ಯು ಟು ಫಿಶ್ ಐಮ್ ಟೀಚಿಂಗ್ ಯು ಟು ಫಿಶ್ ಐ ಆಮ್ ನಾಟ್ ಗಿವಿಂಗ್ ಯು ಫಿಶ್ ಅಂದರೆ ನಾನು ನಿಮಗೆ ಮೀನು ಹಿಡಿಯೋದನ್ನು ಕಲಿಸ್ಕೊಡ್ತಾ ಇದ್ದೀನಿ ಮೀನು ಕೊಡ್ತಾ ಇಲ್ಲ ನಿಮಗೆ ಸೊ ಇಟ್ಸ್ ಅ ಪ್ರಾಬ್ ಇಂಗ್ಲೀಷಲ್ಲಿ ಒಂದು ಪ್ರಾಬ್ ಅಂದರೆ ಮೀನ್ ಕೊಡೋದಕ್ಕಿಂತ ಮೀನು ಹಿಡಿಯೋದನ್ನು ಕಲ್ಸ್ಕೊಡೋದು ಸೆಂಟೆನ್ಸ್ ಹೆಂಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಸೆಂಟೆನ್ಸ್ ನೀವೇ ಮಾಡಬೇಕು ರೈಟ್ ಸೊ ನಾವು ಸೆಂಟೆನ್ಸ್ ಹೆಂಗೆ ಮಾಡಬೇಕು ಅಂತಲೇ ಹೇಳ್ಕೊಡ್ತಾ ಇದ್ರೆ ನಾನು ಎಷ್ಟು ಸಾವಿರ ಸೆಂಟೆನ್ಸ್ ನಿಮಗೆ ಹೇಳ್ಕೊಳಕಾಗುತ್ತೆ ನಾನು ಒಂದು ಸ್ಟ್ರಕ್ಚರ್ ಹಿಂಗೆ ಮಾಡಿದ್ರೆ ನೀವು ಹಿಂಗೆ ನಾನು ಒಂದು ಸ್ಟ್ರಕ್ಚರ್ ಹೇಳಿ ಆ ಸ್ಟ್ರಕ್ಚರ್ ಅಲ್ಲಿ ನೀವು ನೂರು ಸೆಂಟೆನ್ಸ್ ಮಾಡ್ಬೋದು ಅದಕ್ಕೆ ಬೇಕಾಗಿರೋ ಪದಗಳನ್ನು ನಾನು ಕೊಡ್ತೀನಿ ನಾನು ನೂರು ಸೆಂಟೆನ್ಸ್ಗಳನ್ನ ಹಿಂಗೆ ಕೊಟ್ಟು ಬಿಡೋದು ನಿಮಗೆ ನೂರು ಸೆಂಟೆನ್ಸ್ ಐದು ಹಿಂಗೈದು ಹಿಂಗೆ ಬೈಪಾಟ್ ಮಾಡಿ ಹೇಳಿದ್ರೆ ಆಗೋದಿಲ್ಲ ಅದರಲ್ಲಿ ಬರುವಂಥ ವಿಷಯಗಳು ನಿಮಗೆ ಗೊತ್ತಾಗಬೇಕು ಯಾಕೆ ನಾವು ಪದಗಳನ್ನು ಚೇಂಜ್ ಮಾಡ್ತೀವಿ ಡೂ ಎಲ್ಲಿ ಹಾಕ್ತೀವಿ ಡನ್ ಹಾಕ್ತೀವಿ ಡೂಯಿಂಗ್ ಎಲ್ಲ ಹಾಕ್ತೀವಿ ಡಿಡ್ ಹಾಕ್ತೀವಿ ಗೊತ್ತಿದ್ರೆ ಮಾತ್ರ ತಾನೆ ಓಕೆ ಯಾ ನಾವು ಈಗ ನೋಡಿ ಇಲ್ಲಿ ನಾನು ಹೇಳಿದೆ ನಿಮಗೆ ಡೂ ಡಿಡ್ ಡನ್ ಡೂಯಿಂಗ್ ಡಸ್ ಡಿಡ್ ಡನ್ ಡೂ ಓಕೆ ಆಯ್ತು ತೊಗೊಂಡಿದ್ದೀವಿ ರೈಟ್ ಇದರಲ್ಲಿ ನಾವು ಡೂ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಐ ಯು ವಿ ದೇ ಇವಿಷ್ಟು ಸಬ್ಜೆಕ್ಟ್ ನಾನು ನೀನು ಅಥವಾ ನೀವು ನಾವು ಮತ್ತೆ ದೇ ಇದನ್ನು ನಿಮಗೆ ಈಗ ಅರ್ಥ ಆಗ್ಲಿಕ್ಕಿಲ್ಲ ಬಟ್ ಇದನ್ನು ನಾವು ಸೆಂಟೆನ್ಸ್ ಅಲ್ಲಿ ಅಲ್ವಾ ಅವಾಗ ನಿಮಗೆ ಕರೆಕ್ಟ್ ಆಗುತ್ತಾಗುತ್ತೆ ಓಹ್ ನಾವು ಇದನ್ನು ಕರೆಕ್ಟಾಗಿ ಅದಕ್ಕೋಸ್ಕರ ಅಲ್ಲಿ ನಾವು ಕಲ್ತಿದ್ದು ಅಂತ ಓಕೆ ಎಲ್ಲಾದರೂ ನಿಮಗೆ ಮುಂದೆ ಹೋಗ್ತಾ ಸೆಂಟೆನ್ಸ್ ಅಲ್ಲಿ ಕ್ಲಾರಿಟಿ ಸಿಗುತ್ತೆ ಓಕೆ ನಾನು ಸಿಂಪಲ್ ಆಗಿ ಇನ್ನು ಡೈಲಿ ರುಟೀನ್ ಸೆಂಟೆನ್ಸ್ ನಾನು ಹೇಳ್ತೀನಿ ನಿಮಗೆ ಅದರಲ್ಲಿ ತೋರಿಸ್ತೀನಿ ನನಗೆ ಈಗ ಐ ಯು ದೇಗೆ ನಾವು ಡೂ ಎಲ್ಲಿ ಹಾಕ್ತೀವಿ ಐ ಯು ವೀ ದೇಗೆ ನಾವು ಏನಾಗ್ತೀವಿ ಡೂ ಹಾಕ್ತೀವಿ ಡಿಡ್ ಹಾಕ್ತೀವಿ ಡನ್ ಹಾಕ್ತಿವಿ ಡೂಯಿಂಗ್ ಹಾಕ್ತೀವಿ ಓಕೆ ಆಮೇಲೆ ಈಶಿ ಹಿಟ್ಟಿಗೆ ನಾವು ಡಜ್ ಹಾಕ್ತೀವಿ ಈ ಡಜ್ನ ನಾವು ಇಲ್ಲಿ ಹಾಕೋದಿಲ್ಲ ಅದೇ ಯಾಕೆ ಸರ್ ಅಂತ ಕೇಳಿದ್ರೆ ಅದು ಹಂಗೆ ಈಗ ತಾನೇ ತಾಳೆ ಎಲ್ಲಿ ಹಾಕ್ತೀವಿ ತಾಳೆ ಅಂತ ಯಾರಿಗೆ ಹಾಕ್ತೀವಿ ಅವಳು ಹೋಗ್ತಾಳೆ ಸ್ತ್ರೀಲಿಂಗಕ್ಕೆ ಹಾಕ್ತಿವಿ ಆ ತಾಳೆ ಅನ್ನೋದನ್ನ ನಾವು ತಾರೆ ಅವ್ರು ಹೋಗ್ತಾರೆ ಅವ್ರಿಗೆ ಹಾಕೋಕಾಗುತ್ತಾ ಇಲ್ಲ ಅದೇ ರೀಸನ್ ಇಲ್ಲಿ ಸೊ ಹಿಶಿ ಹಿಟ್ಟು ಬಂದಾಗ ನಾವು ಡಸ್ ಸೇರ್ಕೊತೀವಿ ಆಮೇಲೆ ಹಿಶಿ ಹಿಟ್ಟಲ್ಲಿ ನಾವು ಇಲ್ಲಿರೋದನ್ನು ಸಹ ಇಲ್ಲಿ ಹಾಕ್ತಿವಿ ಡಿಡ್ ಡನ್ ಡೂಯಿಂಗ್ ಅಂತ ಹಾಕ್ತಿವಿ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಸೆಂಟೆನ್ಸ್ ಓಕೆ ಕ್ಯಾಟಗರಿ ನಾನು ತೋರಿಸ್ತಾ ಇರೋದು ಓಕೆ ಸೊ ಈಗ ಇದರಲ್ಲಿ ಫಾರ್ಮ್ಸ್ ಅಂತ ನಾನು ಹೇಳಿದಲ್ಲ ಫಾರ್ಮ್ಸ್ ಅಂದ್ರೆ ಕ್ರಿಯಾ ರೂಪ ರೂಪ ಅಂದರೆ ಎಷ್ಟು ಥರ ಅದು ಚೇಂಜ್ ಆಗುತ್ತೆ ಸೊ ಇವೆಲ್ಲ ಫಾರ್ಮ್ಸ್ ಫಾರ್ಮಾಂಗೆ ಹೆಸರುಗಳಿದಾವೆ ಇದು ಹೆಸರನ್ನ ನಿಮಗೆ ಈಗ ತಲೆಕೆಡ್ಸ್ಕೊಬೇಡಿ ನಾನು ಜಸ್ಟ್ ನನಗೆ ಹೇಳೋಕ್ಕೋಸ್ಕರ ಹೇಳ್ತಾ ಇದ್ದೀನಿ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಸೊ ಈಗ ಬೇಸ್ ಫಾರ್ಮ್ ಡು ಡು ಅನ್ನೋದು ಡು ಅನ್ನೋದಕ್ಕೆ ನಾವು ವಿ ಒನ್ ಅಂತ ಹೇಳ್ತೀವಿ ಈಗ ಇದ್ರ ಬಗ್ಗೆ ನೀವು ತಲೆಕೆಡ್ಸ್ಕೊಳ್ಳಿ ವಿ ಒನ್ ವಿ ಟು ಬೇಸ್ ಫಾರ್ಮ್ ಅದೆಲ್ಲ ಏನು ಬೇಡ ನೀವು ಜಸ್ಟ್ ಕೇಳಿಸ್ಕೊಳ್ಳಿ ಅಷ್ಟೇ ಮುಂದೆ ಸೆಂಟೆನ್ಸ್ ಅಲ್ಲಿ ಅವು ನೀವು ಆಟೋಮೆಟಿಕ್ಗೆ ಗೊತ್ತಾಗುತ್ತೆ ಬಟ್ ಆ ಸೆಂಟೆನ್ಸ್ ಹೋಗೋಕ್ಕಿಂತ ಮುಂಚೆ ನಾವಿವೆಲ್ಲ ಹೇಳಿದ ಮೇಲೆ ನಾನು ನಿಮಗೆ ಹೋಗಾಗಲ್ಲ ಓಕೆ ಈಗ ಡು ಅಂದ್ರೆ ವಿ ಒನ್ ಬೇಸ್ ಫಾರ್ಮ್ ಡಿಡ್ ಅಂದರೆ ವಿ ಟು ಫಾಸ್ಟ್ ಫಾರ್ಮ್ ಡನ್ ಅಂದರೆ ವಿ ತ್ರೀ ಫಾಸ್ಟ್ ಪಾರ್ಟಿಸಿಪಲ್ ಡೂಯಿಂಗ್ ಅಂದರೆ ಬಿ ಫೋರ್ ಕಂಟಿನ್ಯೂಸ್ ಫಾರ್ಮ್ ಇದೇನು ಅರ್ಥ ಆಗಿರ್ಲಿಕ್ಕಿಲ್ಲ ನಿಮಗೆ ಅಲ್ವಾ ನಾನು ಹೇಳ್ತೀನಿ ಡೂ ಬಳಸ್ತೀವಿ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಸಾಮಾನ್ಯವಾಗಿ ನೀವು ಇಂಗ್ಲೀಷ್ ಮಾತಾಡ್ತೀರಾ ನೀವು ಕನ್ನಡ ಮಾತಾಡ್ತೀರಾ ಡೂ ಯು ಸ್ಪೀಕ್ ಇಂಗ್ಲೀಷ್ ಎಸ್ ಐ ಸ್ಪೀಕ್ ಇಂಗ್ಲೀಷ್ ಅಲ್ಲಿ ಸ್ಪೀಕ್ ಅನ್ನೋದು ವಿ ಒನ್ ಓಕೆ ಡೂ ಯು ಕುಕ್ ನೀನು ಅಡುಗೆ ಮಾಡ್ತೀಯಾ ಕುಕ್ ಅನ್ನೋದು ವಿ ಒನ್ ಎಸ್ ಐ ಕುಕ್ಡ್ ಅನ್ನೋದು ವಿ ಟು ಅದೆಲ್ಲ ಮುಂದೆ ಗೊತ್ತಾಗುತ್ತೆ ಓಕೆ ಸೊ ಫಾರ್ಮ್ಸ್ ಫಾರ್ಮ್ಸ್ ಇಷ್ಟು ಫಾರ್ಮ್ಸ್ ಇಷ್ಟು ಇದು ಒನ್ ಇದು ಡಿಡ್ ಅಂದ್ರೆ ವಿ ಟು ಡನ್ ಅಂದ್ರೆ ವಿ ತ್ರೀ ನೋಯಿಂಗ್ ಅಂದ್ರೆ ವಿ ಫೋರ್ ಓಕೆ ಡಸ್ ಅಂದ್ರೆ ವಿ ಒನ್ ವಿ ಫೈವ್ ಅಂತಲೂ ಹೇಳ್ತೀವಿ ಡಿಡ್ ಇವೆಲ್ಲ ಸೇಮ್ ಇಲ್ಲೇನಿದೆ ಅದೇನೆ ಯಾಕೆ ನಾವು ಏನು ಕಲಿಬೇಕು ಏನು ಕಲಿಬೇಕು ಅಂತ ಕನ್ನಡದಲ್ಲಿ ಸೆಂಟೆನ್ಸ್ ನೋಡಿದ್ರಲ್ಲ ನೀವು ಕನ್ನಡದಲ್ಲಿ ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಏನ್ ಸೆಂಟೆನ್ಸ್ ಯಾವ ಯಾವ ಸೆಂಟೆನ್ಸ್ ಮಾಡಿದ್ವಿ ಅಲ್ಲಿ ಇದೆಲ್ಲ ಇತ್ತು ತಾನೆ ಸೊ ಹಾಗಾಗಿ ಎಲ್ಲಿ ಯಾವ್ದು ಬಳಸಬೇಕು ಅಂತ ನಮಗೆ ಗೊತ್ತಿದ್ರೆ ಕರೆಕ್ಟ್ ಆಗಿ ನಾವು ಅದನ್ನು ಬಳಸಬಹುದು ಈ ಫಾರ್ ಎಕ್ಸಾಂಪಲ್ ಯಾಕೆ ಸೆಂಟೆನ್ಸ್ ಅಲ್ಲಿ ಇವೆಲ್ಲ ಬರ್ತವಾ ನೋಡ್ಬೇಕಾ ಈಗ ನೋಡಿ ಈಗ ನೋಡಿ ಇದೊಂದು ಎಕ್ಸಾಪಲ್ಸ್ ಅಷ್ಟೇ ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ಸ್ ಈಗ ಸೆಂಟೆಸ್ ಏನೋ ತಲೆ ಕೆಡಿಸ್ಕೋಬೇಡಿ ಇದೇನು ಇಷ್ಟು ದೊಡ್ಡ ಸೆಂಟೆಸ್ ಕೊಟ್ಟಿದ್ದಾರೆ ಅಂತ ಏನು ತಲೆ ಕೆಡಿಸ್ಕೋಬೇಡಿ ಸಿಂಪಲ್ ಆಗಿ ನಾನು ಹೇಳ್ತೀನಿ ಇದನ್ನ ಇದು ಡೈಲಿ ರುಟೀನ್ ಡೈಲಿ ರುಟೀನ್ ಅಂದ್ರೆ ನಮ್ಮ ದಿನಚರಿ ನಾವು ಸಾಮಾನ್ಯವಾಗಿ ನಮ್ಮ ದಿನಚರಿ ಓಕೆ ಸೊ ದಿನಚರಿ ನಾನು ಹೇಳ್ತೀನಿ ನಿಮಗೆ ಹಾ ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ ಹೇಮಲತಾ ನೀವು ಎಷ್ಟೊತ್ತಿಗೆ ಎದೇಳ್ತೀರಾ ಡೈಲಿ ಸಿಕ್ಸ್ ಒ ಕ್ಲಾಕ್ಗೆ ಎದ್ದೇಳ್ತೀರಾ ಸಾಮಾನ್ಯವಾಗಿ ನಾವು ಎದ್ದ ನಂತರ ಏನ್ ಮಾಡ್ತೀವಿ ಹ್ಮ್ ಸೊ ಡೈಲಿ ರೊಟ್ಟ್ ಮಾಡೋದು ಆಮೇಲೆ ಆಮೇಲೆ ಏನ್ ಮಾಡ್ತೀರಾ ಆಮೇಲೆ ಅಡಿಗೆ ಮಾಡ್ತೀನಿ ಆಮೇಲೆ ಮನೆ ಹೊರ್ತೀನಿ ಆಮೇಲೆ ಟಿವಿ ನೋಡ್ತೀನಿ ಆಮೇಲೆ ಪುಸ್ತಕ ಹೋಗ್ತೀನಿ ಆಮೇಲೆ ಮಾಡ್ತೀನಿ ಮಾಡ್ತೀನಿ ಎಲ್ಲ ತೀನಿ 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 ರೈಟ್ ಸರಿ ಇವತ್ತು ಬೆಳಗಿಂದ ದಿನಚರಿ ಹೇಳಿ ಬೆಳಗ್ಗೆ ಜೊತೆಗೆ ಇದ್ರಿ ಆಮೇಲೆ ಏನೇನ್ ಮಾಡಿದ್ರಿ ಅಂತ ಹೇಳಿ ಎದ್ದೆ ಹ್ಮ್ ಮಾಡಿದೆ ಈಗ ನೀವು ಮುಂಚೆ ಹೇಳಿ ಸೆಂಟೆನ್ಸ್ಗೂ ಈ ಸೆಂಟೆನ್ಸ್ಗೂ ಏನ್ ಡಿಫರೆನ್ಸ್ ಇದೆ ಅಂತ ಹೇಳಿದ್ರೆ ಮಾಡ್ತೀನಿ ಮಾಡ್ತೀನಿ ಹೋಗ್ತೀನಿ ಅಡಿಗೆ ಮನೆಗೆ ಹೋಗ್ತೀನಿ ನಮ್ಮ ಮಕ್ಳಿಗೆ ರೆಡಿ ಮಾಡ್ತೀನಿ ಅಂತ ತೀನಿ ತೀನಿ ಅಂತ ಹೇಳಿದ್ರೆ ಈಗ ನಾನು ಕೇಳಿದಾಗ ಏನ್ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಗೆದ್ದೆ ಇದ್ ಮಾಡಿದೆ ಅದ್ ಮಾಡಿದೆ ಇದ್ ಮಾಡ್ದೆ ಸೊ ದೇ ದೇ ನೀವು ಮಾತಾಡಿದ್ರಲ್ಲಿ ಮಾಡ್ತೀನಿ ಮತ್ತೆ ಮಾಡಿದೆ ಅದರಲ್ಲಿ ಚೇಂಜಸ್ ಇಲ್ವೋ ಅದೇ ಚೇಂಜಸ್ ಓಕೆ ಈಗ ಇಂಗ್ಲೀಷಲ್ಲಿ ಅಲ್ಲಿ ನಾವು ಅದೇ ಹೇಳ್ಬೇಕಂದ್ರೆ ಡೈಲಿ ರೂಟಿನ ಹೇಳ್ಬೇಕಂದ್ರೆ ಐ ಅಪ್ ಐ ಅಪ್ i wake up at 6 o'clock okay so you know i wake up at 6 a.m every morning i wake up at 6 a.m every morning nano prati dina munjane adala, every morning belike it's like i wake up get up so wake up get up you can use either okay so i wake up at 6 a.m every morning Nanu, our gun take a prati dina after waking up after waking up i brush my teeth belike it's after waking up i brush my teeth i brush my teeth ನಾನು ನಾನು ಹಾಲನ್ನು ಓದಿಸ್ತೀನಿ ಆ್ಯಂಡ್ ಟೇಕ್ ಅ ಶವರ್ ಸ್ನಾನ ಮಾಡ್ತೀನಿ ಓಕೆ ಎದ್ದ ತಕ್ಷಣ ಸ್ನಾನ ಮಾಡಬೇಕು ಅಂತೀನಿ ಇಲ್ಲ ಇಟ್ಸ್ ಜಸ್ಟ್ ಜನರಲ್ ಸೆಂಟೆನ್ಸ್ ಓಕೆ ದೆನ್ ಐ ಹ್ಯಾವ್ ಬ್ರೇಕ್ಫಾಸ್ಟ್ ಐ ಹ್ಯಾವ್ ಬ್ರೇಕ್ಫಾಸ್ಟ್ ಅರೌಂಡ್ ಸೆವೆನ್ ಎ ಎಮ್ ದೆನ್ ದೆನ್ ಐ ಗೋ ಟು ವರ್ಕ್ ನಂತರ ನಾನು ಕೆಲಸಕ್ಕೆ ಹೋಗ್ತೀನಿ ಓಕೆ ಸೊ ಈ ಸೆಂಟೆನ್ಸ್ ಹೆಂಗಾಯಿತು ಏನು ಈ ಥರ ಮಾಡಬೇಕು ಅದು ಅದರೊಳಗೆ ಎಲ್ಲ ಕಳ್ಸಿ ಕೊಡ್ರಿ ಸೆಂಟೆನ್ಸ್ಗೆ ಏನಿದೆ ಅದನ್ನು ಏನು ಫೋಕಸ್ ಮಾಡಬೇಕು ನಾವು ಅನ್ನೋದನ್ನ ಬೇಸಿಕ್ ಆಗಿ ಏನು ಫೋಕಸ್ ಮಾಡಬೇಕು ಇದ್ರ ಹಿಂದೆ ಎಲ್ಲ ನಾನು ಏನು ಯಾ ಅದೆಲ್ಲ ಹೇಳಿದೆಲ್ಲ ಅದು ಯಾಕೆ ಹೇಳಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ನಿಮಗೆ ದೆನ್ ಐ ಗೋ ಟು ವರ್ಕ್ ಓಕೆ ಐ ಗೋ ಟು ವರ್ಕ್ i usually have lunch i usually have lunch around noon in the afternoon i attend i attend meetings or classes after work i go i go to the gym or do some exercises after dinner i relax after dinner i relax and watch tv and read a book okay so finally i go to bed around 10 a.m in sentence ಈ ಕಡೆ ಇಲ್ಲಿ ಸಾಮಾನ್ಯವಾಗಿ ನಾನು ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತೀನಿ ಆಮೇಲೆ ಆರು ಗಂಟೆಗೆ ಗೆದ್ದಬಿಟ್ಟು ನಾನು ನಾನು ಹಲಿಸ್ತೀನಿ ಆಮೇಲೆ ಸ್ನಾನ ಮಾಡ್ತೀನಿ ಆಮೇಲೆ ನಾನು ಏಳು ಗಂಟೆ ನಾನು ಸುಮಾರು ಏಳು ಗಂಟೆ ಅಷ್ಟರಲ್ಲಿ ನಾನು ತಿಂಡಿ ತಿಂತೀನಿ ಆಮೇಲೆ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಸ್ಕೂಲಿಗೆ ಹೋಗ್ತೀನಿ ಸಾಮಾನ್ಯವಾಗಿ ನಾನು ಹನ್ನೆರಡು ಗಂಟೆ ಅಷ್ಟರಲ್ಲಿ ನಾನು ಊಟ ಮಾಡ್ತೀನಿ ಆಮೇಲೆ ನಾನು ಮಧ್ಯಾಹ್ನ ಹೊತ್ತು ನಾನು ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಇಲ್ಲ ಕ್ಲಾಸ್ ಅಟೆಂಡ್ ಮಾಡ್ತೀನಿ ಕೆಲಸ ಕೆಲಸ ಆದಮೇಲೆ ಆಫ್ಟರ್ ಆಫ್ಟರ್ ವರ್ಕ್ ಸ್ಕೂಲ್ ಅಥವಾ ಕೆಲಸ ಅಥವಾ ಸ್ಕೂಲ್ ಅಥವಾ ಕೆಲಸ ಆದಮೇಲೆ ಐ ಓಟದ್ದು ಜಿಮ್ ನಾನು ಜಿಮ್ಮಿಗೆ ಹೋಗ್ತೀನಿ ಎಕ್ಸಸೈಸ್ ಮಾಡ್ತೀನಿ ಆಫ್ಟರ್ ಡಿನರ್ ಡಿನ್ನರ್ ಆದ ನಂತರ ನಾನು ರಿಲ್ಯಾಕ್ಸ್ ಮಾಡ್ತೀನಿ ರಿಲ್ಯಾಕ್ಸ್ ಅಂದ್ರೆ ಆರಾಮ ಮಾಡ್ಕೊಳ್ಳೋದು ಅಂಡ್ ವಾಚ್ ಟಿವಿ ನಾನು ಟಿವಿ ನೋಡ್ತೀನಿ ಆರ್ ಅಥವಾ ಪುಸ್ತಕ ಓದ್ತೀನಿ ಓಕೆ ಫೈನಲಿ ಕೊನೆಗೆ ಐ ಗೋ ಟು ಬ್ಯಾಟ್ ಅರೌಂಡ್ ಸ್ಯಾಂಕ್ಟಿ ಎಂ ನಾನು ಹತ್ತು ಗಂಟೆಗೆ ನಿದ್ದೆಗೆ ಹೋಗ್ತೀನಿ ಅಂದರೆ ನಿದ್ದೆ ಮಾಡೋಕೆ ಹೋಗ್ತೀನಿ ಅಥವಾ ಮಲಗ್ತೀನಿ ಅಂತ ತೀನಿ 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 ಎಲ್ಲ ಸೆಂಟೆನ್ಸ್ತೀನಿ ನಾವು ಸಾಮಾನ್ಯವಾಗಿ ಬೆಳೆಯಿಂದ ಸಾಯಂಕಾಲ ತನಕ ಮಾಡೋ ಜನರಲ್ ಆಗಿ ಸ್ಟೇಟ್ಮೆಂಟ್ಸ್ ಜನರಲ್ ಸೆಂಟೆನ್ಸಸ್ ಸೊ ನಿಮ್ಮದು ಬೇರೆ ದಿನಚರಿ ಇರ್ಬೋದು ಮನೇಲಿ ಏನೋ ಹೌಸ್ ವೈಫ್ಸ್ ಆಗಿರ್ಬೋದು ಅಥವಾ ಬೇರೆ ವರ್ಕಲ್ಲಿ ಬೇರೆ ಇರ್ಬೋದು ರೈಟ್ ಸೊ ಜನರಲ್ಲಿ ನಾನು ಹೇಳ್ತೀನಿ ಈಗ ಇಲ್ಲಿ ನೋಡಿ ಐ ವೋಕ್ ಅಪ್ ಇಲ್ಲಿ ವೇಕ್ ಇರೋದು ಇಲ್ಲಿ ವೋಕ್ ಆಗಿದೆ ಐ ಬ್ರಷ್ ಇಲ್ಲಿ ಇಡಿ ಸೇರ್ಕೊಂಡಿದೆ ಇಲ್ಲೇನಿದೆ ಬ್ರಷ್ ಮಾತ್ರ ಇದೆ ಟುಕ್ ಇಲ್ಲೇನಿದೆ ಟೇಕ್ ಇದೆ ಐ ಇಲ್ಲಿ ಇಲ್ಲೇನಿದೆ ಇದೆ ಇಲ್ಲೇನಿದೆ ಗೋ ಇದೆ ಇಲ್ಲಿ ಹ್ಯಾಡ್ ಇದೆ ಇಲ್ಲೇನಿದೆ ಅಗೇನ್ ಇಲ್ಲಿ ನೋಡಿ ಅಟೆಂಡೆಡ್ ಇಲ್ಲಿ ಅಟೆಂಡ್ ಇದೆ ಇಲ್ಲಿ ವೆಂಟ್ ಇದೆ ಇಲ್ಲಿ ಗೋ ಇದೆ ಡಿಡ್ ಇದೆ ಇಲ್ಲಿ ಇಲ್ಲೇನಿದೆ ಡೂ ಇದೆ ರಿಲ್ಯಾಕ್ಸ್ಡ್ ರಿಲ್ಯಾಕ್ಸ್ ಇದೆ ವಾಚ್ಡ್ ವಾಚ್ಡ್ ಇದೆ ಇಲ್ಲಿ ವೆಂಟ್ ಇದೆ ಇಲ್ಲಿ ಗೋ ಇದೆ ಓಕೆ ಈಗ ನಾವು ಇದೆ ತಲೆನೋವು ಇದನ್ನೇ ನಾವು ಕಲಿಬೇಕಾಗಿರೋದು ಇದು ಸರಿಯಾಗಿ ಗೊತ್ತಾಗ್ಬಿಟ್ರೆ ನಿಮಗೆ ಒಂದೇ ಇರುತ್ತೆ ಈಗ ಅವ್ರು ಹೇಳಿದ್ರು ಹೇಮಲತಾ ಅವ್ರು ಹೇಳಿದ್ರು ನಾನು ಎದ್ದು ಅದು ಮಾಡ್ತೀನಿ ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅದು ಅದೇನದು ಸಾಮಾನ್ಯವಾಗಿ ಅವರು ಡೈಲಿ ರೆಗ್ಯುಲರ್ ಆಗಿ ಮಾಡುವಂಥದ್ದು ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಎಲ್ಲ ಅವರು ಹೇಳಿದ್ರು ಇವತ್ತು ಏನು ಮಾಡಿದ್ರಿ ಅಂತ ಕೇಳಿದಾಗ ಇವತ್ತು ಹೇಳಿದ್ನ ಅವರು ಬೇರೆ ಥರ ಹೇಳಬೇಕಾಗಿ ಬಂತು ನಾನು ಮಾಡಿದೆ ಅದನ್ನು ಮಾಡ್ತೀನಿ ಅಂತ ಹೇಳಾಗುತ್ತೆ ಇಲ್ಲ ಮಾಡಿದೆ ಹಾಗೆ ಇಂಗ್ಲೀಷಲ್ಲಿ ಆಗಿ ಹೋಗಿರೋದಕ್ಕೆ ನಾವು ಅಲ್ಲಿ ವರ್ಬ್ದು ರೂಪ ಚೇಂಜ್ ಆಗುತ್ತೆ ಇಲ್ಲಿ ಮಾಡ್ತೀನಿ ಅನ್ನೋದು ಮಾಡಿದೆ ಅಂತ ಆಯ್ತಲ್ವಾ ಅದೇ ಥರ ಇಂಗ್ಲೀಷಲ್ಲಿ ಏನಾಗುತ್ತೆ ವೇಕ್ ಅಪ್ ಇರೋದು ವೋಕ್ ಅಪ್ ಆಗುತ್ತೆ ಸೊ ವಿಚ್ ಮೀನ್ಸ್ ವೇಕ್ ಅಂತ ಇರೋದು ಏನಾಗುತ್ತೆ ವೋಕ್ ಆಮೇಲೆ ಬ್ರಷ್ ಅಂತಿದೆ ಅಲ್ಲ ಇಲ್ಲಿ ಬ್ರಷ್ ಅಂತಿದೆ ಇಲ್ಲಿ ಇಲ್ಲ ಬ್ರಷ್ ಅಂತ ಇರೋದು ಬ್ರಷ್ಡ್ ಅಂತಾಗುತ್ತೆ ನಾನು ಬ್ರಷ್ ಮಾಡದೆ ಮಾಡದೆ ಟೇಕ್ ಇಲ್ಲಿ ತಗೊಂಡೆ ಸ್ನಾನ ಮಾಡಿದೆ ಅಂತ ಹೇಳ್ತೀವಿ ಟೇಕ್ ಇರೋದು ಏನಾಗುತ್ತೆ ಟುಕ್ ಆಗುತ್ತೆ ಓಕೆ ಟೇಕ್ ಇರೋದು ಟುಕ್ ಆಗುತ್ತೆ ಸೊ ಬೇಸಿಕ್ಲಿ ನಾವೇನ್ ಮಾಡಬೇಕು ಮತ್ತೆ ವಾಪಸ್ ಅದೇ ಟಾಪಿಕ್ಗೆ ಬರಬೇಕು ಓಕೆ ಅದೇ ವಾಪಸ್ ಟಾಪಿಕ್ಗೆ ಬರಬೇಕು ಏನು ಬೇಸಿಕ್ ಆಗಿ ನಾವು ಮಾಡಬೇಕಾಗಿರೋದೇನು ಏನು ಮಾಡಬೇಕಾಗಿಲ್ಲ ಮಾಡಬೇಕು ಸರಿಯಾದ ರೀತಿಯಲ್ಲಿ ವರ್ಬ್ ಫಾರ್ಮ್ಸ್ ಅನ್ನು ತಿಳ್ಕೋಬೇಕು ಟೈಪ್ಸ್ ವರ್ಬ್ಸ್ ಟೈಪ್ಸ್ ಅಂತ ಹೇಳಿದಲ್ಲ ಟೈಪ್ಸ್ ಟೈಪ್ಸ್ ಅಂದ್ರೆ ಏನು ಕ್ರಿಯಾಪದದಲ್ಲಿ ಎರಡು ಥರ ಇದೆ ಒಂದು ರೆಗ್ಯುಲರ್ ವರ್ಬ್ಸ್ ಇನ್ನೊಂದು ಇರ್ರೆಗ್ಯುಲರ್ ವರ್ಬ್ಸ್ ಓಕೆ ಸೊ ರೆಗ್ಯುಲರ್ ವರ್ಬ್ಸ್ ಇರ್ರೆಗ್ಯುಲರ್ ವರ್ಬ್ಸ್ ರೆಗ್ಯುಲರ್ ವರ್ಬ್ಸ್ ಅಂದ್ರೆ ಏನು ಅದರಲ್ಲಿ ನಾವು ಈಗ ಮಾಡ್ತೀನಿ ಅನ್ನೋದನ್ನ ಮಾಡಿದೆ ಅಂತ ಹೇಳ್ತೀವಿ ಯಾಕೆ ಮಾಡಿದೆ ಅಂತ ಹೇಳ್ತೀವಿ ಆಗೋಗಿರುತ್ತೆ ಹಾಗೆ ಇಲ್ಲಿ ವಾಕ್ ಅಂತ ಇರೋದು ಅಂತ ಅಂತಾಗುತ್ತೆ ಡು ಯು ವಾಕ್ ಅಂತ ಕೇಳ್ತೀವಿ ನಾವು ಡು ಯು ವಾಕ್ ಇನ್ ದ ಮಾರ್ನಿಂಗ್ ನೀವು ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ವಾಕ್ ಮಾಡ್ತೀರಾ ಹೌದು ಎಸ್ ಐ ವಾಕ್ ಹೌದು ನಾನು ವಾಕ್ ಮಾಡ್ತೀನಿ ಮಾಡ್ತೀರಾ ಮಾಡ್ತೀನಿ ಡಿ ಯು ವಾಕ್ ಎಸ್ ಐ ವಾಕ್ ಡಿ ಯು ವಾಕ್ ಟುಡೇ ಡಿ ವಾಕ್ ದಿಸ್ ಮಾರ್ನಿಂಗ್ ನೀವು ಇವತ್ತು ಬೆಳಿಗ್ಗೆ ವಾಕ್ ಮಾಡಿದ್ರ ಡಿ ವಾಕ್ ಅಂತ ಕೇಳಿದಾಗ ಎಸ್ ಐ ವಾಕ್ ಅಂತಲೇ ಹೇಳೋಕ್ಕಾಗಲ್ಲ ನಾವಲ್ಲಿ ಸ್ವಲ್ಪ ಚೇಂಜ್ ಮಾಡಬೇಕು ಹೌದು ನಾನು ವಾಕ್ ಮಾಡಿದೆ ಅಂತ ಹೇಳಬೇಕಲ್ವಾ ಸೊ ಅದಕ್ಕೆ ನಾವೇನು ಮಾಡ್ತೀವಿ ಇಲ್ಲಿ ಈಡಿಂಗ್ ಆಗ್ತೀವಿ ವಾಕಿಗೆ ವಾಕ್ ಅದಕ್ಕೆ ನಾವು ಏನು ಇ ಡಿ ಹಾಕ್ತೀವಿ ವಾಕ್ ಪ್ಲಸ್ ಇ ಡಿ ಹಾಕಿದಾಗ ಏನಾಗುತ್ತೆ ವಾಕ್ಟ್ ವಾಕ್ಟ್ ಅಂದರೆ ಹೌದು ನಾನು ವಾಕ್ ಮಾಡಿದೆ ಎಸ್ ಐ ವಾಕ್ಟ್ ಸೊ ವಾಕ್ ಮಾಡು ಏ ವಾಕ್ ಮಾಡು ಡೂ ಬರೋದಿಲ್ಲ ಅಲ್ಲಿ ವಾಕ್ ಮಾಡುವುದಕ್ಕೆ ವಾಕ್ಟ್ ಅಂತ ಹೇಳಬೇಕು ವಾಕ್ ಮಾಡಿದೆ ಅನ್ನೋದಕ್ಕೆ ವಾಕ್ಟ್ ಅಂತ ಹೇಳಬೇಕು ಓಕೆ ಹಾಗೆ ಥರ ನೀವು ಅವ್ನ ಹತ್ರ ಮಾತಾಡಿದ್ರ ಡಿಡ್ ಯು ಟಾಕ್ ಟು ಹಿಮ್ ನೀನು ಅವನ ಹತ್ರ ಎಸ್ ಐ ಟಾಕ್ಟ್ ಹೌದು ನಾನು ಅವನತ್ರ ಮಾತಾಡದೆ ಅದೇ ಇದೆಯಲ್ಲ ಅದೇ ಇಲ್ಲಿ ಇಡಿ ನೀನು ಆಟಾಡಿದ್ಯಾ ಡಿ ಯು ಪ್ಲೇ ಹೌದು ನಾನು ಆಡಿದೆ ಎಸ್ ಐ ಪ್ಲೇಡ್ ಎಸ್ ಐ ಪ್ಲೇ ಅಲ್ಲ ಡೂ ಯು ಪ್ಲೇ ನೀನು ಆಟ ಆಡ್ತೀಯಾ ಹೌದು ನಾನು ಆಟಾಡ್ತೀನಿ ನೀನು ಆಟಾಡ್ದಾ ಹೌದು ನಾನು ಆಟಾಡ್ದೆ ಅದೇನೆ ಇಡಿ ಜಂಪ್ ನೀನು ಜಂಪ್ ಮಾಡಿದ್ಯಾ ಹೌದು ನಾನು ಜಂಪ್ ಮಾಡ್ದೆ ದೇ ಇಡಿ ನೀನು ನಗಾಡಿದ್ಯಾ ನಕ್ಕಿಯಾ ಹೌದು ನಾನು ನಕ್ಕೆ ಇಡಿ ನೀನು ಅತ್ಯಾ ಎಸ್ ಐ ಕ್ರೈಡ್ ಇಡಿ ಇಡಿ ನೀನು ಕೆಲಸ ಮಾಡಿದ್ಯಾ ನಾನು ಕೆಲಸ ಮಾಡಿದೆ ನೀನು ಟಿವಿ ನೋಡಿದ್ಯಾ ಹೌದು ನಾನು ಟಿ ವಿ ನೋಡಿದೆ ವಾಚ್ ಕುಕ್ ಅಡಿಗೆ ಮಾಡಿದ್ಯಾ ಕಾಲ್ ಮಾಡಿದ್ಯಾ ಬ್ರಷ್ ಮಾಡಿದ್ಯಾ ಎಲ್ಲದಕ್ಕೂ ನಾವು ದೇ ದೇ ಅಂತ ಬರುತ್ತಲ್ವ ಮಾಡಿದೆ ಹೋದೆ ಬಂದೆ ಅದಕ್ಕೆಲ್ಲದಕ್ಕೂ ನಾವು ಇಡಿ ಹಾಕಬೇಕು ಸೊ ಇ ಡಿ ಎಲ್ಲೆಲ್ಲಿ ಹಾಕ್ತೀವಿ ಯಾವ್ಯಾವ ಪದಗಳಿಗೆ ನಾವು ಡಿ ಹಾಕ್ತೀವಿ ಯಾವ ಇವೆಲ್ಲ ಕ್ರಿಯಾಪದಗಳು ಓಕೆ ಟಾಕ್ ವಾಕ್ ಪ್ಲೇ ಜಂಪ್ ಇವೆಲ್ಲ ಕ್ರಿಯಾಪದಗಳು ನೋಡಿದ್ರೆ ಬದಿರ್ತೀವಿ ರೈಟ್ ಯಾವ್ಯಾವ್ದಕ್ಕು ನಾವು ಈಡಿ ಹಾಕ್ತೀವಿ ಅದನ್ನು ನಾವು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ ಯಾವ್ಯಾವದಕ್ಕೆ ನಾವು ಇಡಿ ಹಾಕಲ್ಲ ಅಲ್ಲಿ ಯಾವುದಕ್ಕೂ ಇಡಿ ಇಲ್ಲ ನೋಡಿ ಅಲ್ಲಿ ಯಾವುದಕ್ಕೂ ಇಡಿ ಇಲ್ಲ ಯಾಕೆಂದರೆ ಯು ಬಿಗಿನ್ ನೀನು ಶುರು ಮಾಡಿದ್ಯಾ ಎಸ್ ಐ ಬಿಗ್ಯಾನ್ ಡಿಡ್ ಯು ಬ್ರಿಂಗ್ ನೀನು ತಗೊ ಬಂದಿಯಾ ಎಸ್ ಐ ಬ್ರಾಟ್ ಅಲ್ಲಿ ಬ್ರಿಂಗ್ಡ್ ಅಂತಿಲ್ಲ ಈಗ ಬ್ರಿಂಗಿಗೆ ಇಡಿ ಸೇರಿಸ್ಕೊಂಡು ಬ್ರಿಂಗ್ ಅಂತ ಹಾಕಿಲ್ಲ ಇಲ್ಲಿ ಇಡಿ ಇಲ್ಲ ಇದರಲ್ಲಿ ಇಲ್ಲಿ ಬಿಗಿನ್ ಇದೆ ಬಿಗಿನ್ ಬಿಗಿನ್ಗೆ ನೀವು ಇಡಿ ಹಾಕೊಂಡಿಲ್ಲ ಅದಕ್ಕೆ ಯಾವುದೇ ಯಾವ ರೂಪ ಇದೆ ಈಗ ನಾನು ಹೇಳಿದೆಲ್ಲ ಕೊಡು ಓಡು ಓಡದೆ ಕೊಡು ಕೊಟ್ಟೆ ಅದೇ ಹಾಕಿದಂಗೆ ಕೊಡದೆ ಅಂತಾನೆ ಹಾಕ್ಬೋದಲ್ವ ಮಾಡು ಓಡು ಮಾಡದೆ ಸಾರಿ ಮಾಡು ಓಡು ಮಾಡದೆ ಓಡ್ದೆ ಕೊಡು ಕೊಟ್ಟೆ ಸೊ ದಟ್ ಈಸ್ ಡಿಫ್ರೆನ್ಸ್ ಕೊಟ್ಟೆ ಯಾಕೆ ಬಂತು ಕೊಡದೆ ಅಂತಲೇ ಹೇಳ್ಬೋದಲ್ವಾ ಅದೇ ಥರ ಇಡೀ ಸೇರಿಸಬಹುದಲ್ಲ ದೇ ಸೇರಿಸ್ಬೋದಲ್ವಾ ಹಾಗೆ ಇಂಗ್ಲೀಷ್ ಸಹ ಇದೇ ಥರ ನಮಗೆ ಪದಗಳು ಚೇಂಜ್ ಆಗುತ್ತೆ ಅಂದ್ರೆ ಬ್ರಿಂಗ್ ಇರೋದು ಬ್ರಾಟ್ ಆಗುತ್ತೆ ಬೈ ಇರೋದು ಬ್ರಾಟ್ ಆಗುತ್ತೆ ಚೂಸ್ ಅಂತಿದ್ರೆ ಚೋಸ್ ಆಗುತ್ತೆ ಕಮ್ ಇರೋದು ಕೇಮ್ ಆಗುತ್ತೆ ಡೂ ಇರೋದು ಡಿಡ್ ಆಗುತ್ತೆ ಡ್ರಿಂಕ್ ಇರೋದು ಡ್ರಾಂಕ್ ಆಗುತ್ತೆ ಡ್ರೈವ್ ಇರೋದು ಡ್ರೋ ಈಚ್ ಗೋ ವೆಂಟ್ ಯಾಕಾಗುತ್ತೆ ಅಂತ ಕೇಳಿದ್ರೆ ನೀವು ನನಗೆ ಉತ್ತರ ಹೇಳಿ ಕೊಡು ಅಲ್ಲ ಸಾರಿ ಓಡು ಮಾಡು ಮಾಡದೆ ಕೊಡು ಕೊಟ್ಟೆ ಯಾಕೆ ನಿಮಗೆ ಎಕ್ಸ್ಪ್ಲೆನೇಷನ್ ಇದೆಯಾ ಇದಕ್ಕೆ ಯಾರಾದರೂ ಎಕ್ಸ್ಪ್ಲೇನ್ ಮಾಡ್ತೀರಾ ಕೊಡು ಕೊಟ್ಟೆ ಯಾಕೆ ಆಯ್ತು ಕೊಡು ಕೊಡದೆ ಆಗ್ಬೋದಲ್ವಾ ಕೊಡು ಬಂದು ಕೊಟ್ಟೆ ಆಗುತ್ತೆ ಕೊಡು ಬಂದು ಕೊಟ್ಟಳು ಆಗುತ್ತೆ ಕೊಡು ಬಂದು ಕೊಟ್ಟ ಆಗುತ್ತೆ ಕೊಡು ಬಂದು ಕೊಟ್ಟನು ಅಲ್ಲ ಕೊಟ್ಟರೂ ಆಗುತ್ತೆ ಕೊಟ್ಟರು ಆಗುತ್ತೆ ಬಟ್ ಇಂಗ್ಲೀಷಲ್ಲಿ ಅಷ್ಟೆಲ್ಲ ಕನ್ಫ್ಯೂಷನ್ ಇರೋದೇ ಇಲ್ಲ ಕೊಡು ಅನ್ನೋದು ಗಿವ್ ಕೊಟ್ಟೆ ಅಂದರೆ ಗೇವ್ ಕೊಟ್ಟಳು ಗೇವ್ ಕೊಟ್ಟನು ಗೇವ್ ಕೊಟ್ಟರು ಗೇವ್ ಕೊಟ್ಟಿತು ಗೇವ್ ಎಲ್ಲದಕ್ಕೂ ಒಂದೇ ಕನ್ನಡದಷ್ಟು ಕಾಂಪ್ಲಿಕೇಟೆಡ್ ಆಗಿಲ್ಲ ಇಂಗ್ಲೀಷ್ ಇಂಗ್ಲೀಷ್ ಗೊತ್ತ ಕನ್ನಡ ಗೊತ್ತಿರೋರು ಇಂಗ್ಲೀಷನ್ನು ಈಸಿಯಾಗಿ ಕಲಿತ್ಬಡ್ಬೋದು ಆದರೆ ಇಂಗ್ಲೀಷ್ ಮಾತ್ರ ಗೊತ್ತಿರೋರು ಕನ್ನಡ ಕಲಿಯಲಿಕ್ಕೆ ಹಸಾಹಾಸ ಪಡಬೇಕು ಇಟ್ಸ್ ನಾಟ್ ದಾಟ್ ಈಸಿ ಅಷ್ಟು ಸುಲಭ ಅಲ್ಲ ಕನ್ನಡನ ಕಲಿಯೋದು ಅಥವಾ ಇಂಡಿಯನ್ ಲ್ಯಾಂಗ್ವೇಜ್ ಬೇರೆ ಯಾವುದೇ ಲ್ಯಾಂಗ್ವೇಜ್ ಯಾಕೆ ಇಲ್ಲಿ ಇಷ್ಟೊಂದು ಇದೆಯಲ್ಲ ಕೊಟ್ಟೆ ಕೊಟ್ಟಳು ಕೊಟ್ಟನು ಕೊಟ್ಟರು ಕೊಟ್ಟಿತು ಆಮೇಲೆ ಕೊಟ್ವಿ ಎಲ್ಲ ಸಬ್ಜೆಕ್ಟಿಗೂ ಅದು ಚೇಂಜ್ ಆಗುತ್ತೆ ಕಾನ್ಸಿಕೇಷನು ಇಂಗ್ಲೀಷಲ್ಲಿ ಐ ಗೇಮ್ ಯು ಗೇಮ್ ವಿ ಗೇಮ್ ದೇ ಗೇಮ್ ಶಿ ಗೇಮ್ ಇಟ್ ಗೇಮ್ಸ್ ಎಲ್ಲ ಒಂದೇನೆ ನಾವು ಈಗ ಆಗಿ ಅದನ್ನೇ ಫೋಕಸ್ ಮಾಡಬೇಕಾಗಿರೋದು ಯಾವುದೇ ಸೆಂಟೆನ್ಸ್ ಬರಲಿ ನಾನು ಇಂಗ್ಲೀಷ್ ಮಾತಾಡ್ತೀನಿ ಐ ಸ್ಪೀಕ್ ಇಂಗ್ಲೀಷ್ ನಾನು ಕ್ರಿಕೆಟ್ ಆಡ್ತೀನಿ ಐ ಪ್ಲೇ ಕ್ರಿಕೆಟ್ ನಾನು ಬೆಳಿಗ್ಗೆ ಕ್ರಿಕೆಟ್ ಆಡಿದೆ ನಾನು ಬೆಳಿಗ್ಗೆ ಇಂಗ್ಲೀಷಲ್ಲಿ ಅವನ ಹತ್ರ ಮಾತಾಡಿದೆ ಐ ಸ್ಪೋಕ್ ಟು ಹಿಮ್ ಇನ್ ಇಂಗ್ಲೀಷ್ ಸ್ಪೋಕ್ ಸ್ಪೀಕ್ ಇರೋದು ಸ್ಪೋಕ್ ಆಗುತ್ತೆ ಓಕೆ ಸೊ ಆ ಡಿಫ್ರೆನ್ಸ್ ಗೊತ್ತಾಗಬೇಕು ನೀವು ಹೇಳ್ತೀರಾ ಸ್ಪೀ ಅದೆಲ್ಲ ಕಷ್ಟ ಆಗಲ್ಲ ಸರ್ ಕಷ್ಟ ಕನ್ನಡದಲ್ಲಿ ನಾವು ಹೆಂಗೆ ಕಲ್ವಿ ಆಟೋಮೆಟಿಕ್ ತಾನೆ ಬಂದಿದ್ದು ಕೊಟ್ಟ ಕೊಟ್ಟಳು ಇದೆಲ್ಲ ಕಷ್ಟಪಟ್ಟು ಕಲ್ತ್ವಾ ಇಲ್ಲ ಹಾಗೆ ಇದರಲ್ಲಿ ಈ ಮೇನ್ ಆಗಿ ಕಲಿಬೇಕು ನಾವು ಇರ್ರೆಗ್ಯುಲರ್ ವರ್ಬ್ಸ್ ರೆಗ್ಯುಲರ್ ವರ್ಬ್ಸ್ ಮತ್ತು ಇರ್ರೆಗ್ಯುಲರ್ಸ್ ವರ್ಬ್ಸ್ ಯಾಕೆಂದರೆ ನಮಗೆ ಬೇಕಾಗಿರೋದೇ ಅವೇ ನೀವು ಏನೇ ಸ್ಟಾರ್ಟ್ ಮಾಡಿ ಮಾತಾಡಲಿಕ್ಕೆ ನೀನು ಬಂದ್ಯಾ ಡಿಡ್ಯು ಕಮ್ ಕಮ್ ಅನ್ನೋದು ಗೊತ್ತಿರ್ಬೇಕು ನಮಗೆ ನೀನು ಹೋದ್ಯಾ ಡಿಡ್ಯು ಗೋ ಗೋ ಅನ್ನೋದು ಗೊತ್ತಿರಬೇಕು ನೀನು ಕೇಳಿದ್ಯಾ ಡಿಡ್ ಯು ಆಸ್ಕ್ ಆಸ್ಕ್ ಅನ್ನೋದು ಗೊತ್ತಿರಬೇಕು ನೀನು ಹೇಳಿದ್ಯಾ ಟೆಲ್ ಓಕೆ ಸೊ ಫಸ್ಟ್ ಫೋಕಸ್ ಮಾಡಬೇಕಾಗಿರೋದೇನು ಯುನೋ ವರ್ಬ್ಸ್ ವರ್ಬ್ಸ್ ಗೊತ್ತಿದ್ರೆ ನಿಮಗೆ ಸೆಂಟೆನ್ಸ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಲ್ಲ ಮೀನ್ ಚೆನ್ನಾಗಿ ಗೊತ್ತಿದ್ರೆ ಈಸಿಯಾಗಿ ಸೆಂಟೆನ್ಸ್ ಮಾಡ್ಬೋದು ಅಂತ ಹೇಳಿದೆ ನಾನು ಅದಾಗ್ತಿದೆಯಲ್ಲ ತುಂಬಾ ಕಷ್ಟ ಅಂತ ಅನಿಸ್ತಾ ಇದೆಯಾ ಯಾರಾದ್ರೂ ಯಾರು ಸೆಂಟೆನ್ಸ್ ಹೇಳ್ಕೊಡ್ತಾ ಇಲ್ಲ ಏನೇನೋ ಆ ವರ್ಬ್ ಅಂತ ಅದಂತೆ ಇದಂತೆ ಡ್ಯೂ ಫೀಲ್ ಆಗಿದೆ ಯಾಕೆಂದ್ರೆ ಐ ಆಮ್ ಟ್ರಾಯಿಂಗ್ ಟು ಟೀಚ್ ಯು ಹೌ ಟು ಫಿಶ್ ನಾಟ್ ಗಿವ್ ಯು ಎನಿ ಫಿಶ್ ತೊಗೊಳ್ಳಿ ಈಗ ನೀವು ಹಣ್ಣು ತಗೊಳ್ಳಿ ಅಂತ ಕೊಡ್ತಾ ಇಲ್ಲ ಹಣ್ಣನ್ನು ಯಾವ ಥರ ಬೆಳಿಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ ಓಕೆ ಅರ್ಥ ಆಯ್ತಲ್ವಾ ಸೊ ಸ್ಟ್ರಕ್ಚರ್ ನಮಗೆ ಗೊತ್ತಾದರೆ ಇಂಗ್ಲೀಷಲ್ಲಿ ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು ದಟ್ ಇಸ್ ಓನ್ಲಿ ವೇ ಗ್ರಾಮರ್ ಅದಕ್ಕೆ ತುಂಬ ಭಾಳ ಮುಖ್ಯ ಅಂತ ಹೇಳೋದು ಸುಮ್ಮನೆ ನಿಮಗೆ ಸೆಂಟೆನ್ಸ್ ಎಲ್ಲ ಕೊಡಿ ಸೊ ಒಂದಷ್ಟು ಸೆಂಟೆಸ್ ಹೇಳಿ ಈಗ ಹಿಂಗೆ ಕನ್ನಡದಲ್ಲಿ ಹಿಂಗೆ ಹೇಳಿದ್ರೆ ಇಂಗ್ಲೀಷ್ ಹಿಂಗೆ ಹೇಳಬೇಕು ಕನ್ನಡದಲ್ಲಿ ಹೇಳಿದ್ರೆ ಇಂಗ್ಲೀಷ್ಲಿ ಹಿಂಗೆ ಹೇಳಬೇಕು ಕನ್ನಡದಲ್ಲಿ ಹಿಂಗೆ ಹೇಳಿದ್ರೆ ಇಂಗ್ಲೀಷ್ ಹಿಂಗೆ ಹೇಳ್ಬೇಕು ಕೇಳ್ತೀರಾ ಸರ್ ಇದನ್ನು ಹೇಳಿಕೆ ಹೇಗೆ ಹೇಳ್ಬೇಕು ನಾನು ಹೇಳ್ತೀನಿ ಓಕೆ ಅದ್ಯಾಕೆ ಅಂತ ನಿಮ್ಮ ಪ್ರಶ್ನೆ ಬಂದೇ ಬರುತ್ತೆ ತಾನೆ ಈಗ ನೋಡಿ ನೀವೇ ಕೇಳ್ಬೋದು ಇಲ್ಲಿ ನಾನು ಡೈರೆಕ್ಟಾಗಿ ನಿಮ್ಗೆ ಏನು ಕೊಟ್ಟಿಲ್ಲ ಹಾಗೆ ನಾನು ಆಗಿ ಸೆಂಟೆನ್ಸ್ ಹಾ ದಿನಚರಿ ಬರೀರಿ ನಿಮ್ ದಿನಚರಿ ಇದು ಈ ತರ ಹೇಳಬೇಕು ಐ ವೇಕಪ್ ಸರ್ ಇಲ್ಲಿ ವೇಕಪ್ ಇದೆ ಅಲ್ಲಿ ವೋಕಪ್ ಯಾಕಿದೆ ಸರ್ ಇಲ್ಲಿ ಬ್ರಷ್ ಅಂತ ಇದೆ ಅಲ್ಲಿ ಬ್ರಷ್ ಯಾಕಿದೆ ಅಂತ ಕೇಳಿದಾಗ ಮತ್ತೆ ನಾನು ಗ್ರಾಮರಿಗೆ ಬರಲೇಬೇಕು ತಾನೆ ಆವಾಗ ನಾನು ಹೇಳಿದ್ದೀನಿ ಇಲ್ಲಪ್ಪ ಆಗೋಗಿರೋದನ್ನ ನಾವು ಇಡಿ ಹಾಕ್ಬಿಟ್ಟು ಅದ್ಯಾಕೆ ಇಡಿ ಹಾಕಬೇಕು ಅದು ಯಾಕೆ ಅಂತ ಹೇಳಿದ್ರೆ ಅದು ಹಾಗೆ ಅದು ಹಿಂಗೆ ಅಂತ ಹೇಳಿ ಮುಗಿಸೋಕೆ ಇಲ್ಲ ನಿಮ್ಮ ಮನಸ್ಸಲ್ಲಿ ಅದು ಪ್ರಶ್ನೆ ಇರುತ್ತೆ ಕೊರಿತಾ ಇರುತ್ತೆ ಅದು ಯಾಕೆ ಹಂಗೆ ಅದ್ಯಾಕೆ ಹಿಡಿ ಹಾಕಬೇಕು ಅವಾಗ ನಾನು ಏನು ಮಾಡಬೇಕಾಗುತ್ತೆ ದೆನ್ ಐ ಶುಡ್ ಕಮ್ ಬ್ಯಾಕ್ ಟು ದಿಸ್ ಥಿಂಗ್ ಅವಾಗ ನಾನು ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು ಅಲ್ವಾ ಅದಕ್ಕೆ ಅದ್ರ ಬದಲು ಫಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ಮತ್ತೆ ನಿಮಗೆ ಮುಂದೆ ಈಸಿ ಆಗ್ತಲ್ವಾ ಪ್ರಶ್ನೆಗಳು ಬರೋದೇ ಇಲ್ಲ ನಿಮಗೆ ಯಾಕೆ ಹೇಳಿ ಆಲ್ರೆಡಿ ನಿಮ್ಗೆ ಹೇಳಾಗಿದೆ ಇಂಥ ವಿಷಯಗಳು ಇದು ಬರುತ್ತೆ ಅಂತ ಮುಂಚೆ ನಾನು ಹೇಳಿದ್ದೀನಿ ದ್ಯಾಟ್ಸ್ ಹೌ ಇಟ್ ವಾಕ್ಸ್ ಗಾಟ್ ಇಟ್ ಓಕೆ ಏನಾದರೂ ಡೌಟ್ ಇದೆಯಾ ಏನಾದರೂ ಡೌಟ್ ಇದೆಯಾ ಅಂತ ಕೇಳೋದು ಸೂಕ್ತನಾ ಈಗ ಯಾಕಂದ್ರೆ ಏನು ಇಲ್ಲ ನೀವು ಇನ್ನು ಎಂಥ ಡೌಟ್ ಇರುತ್ತೆ ಅಲ್ವಾ ಪಾಠನೇ ಸ್ಟಾರ್ಟ್ ಮಾಡಿಲ್ಲ ಏನ್ ಡೌಟ್ ಇರುತ್ತೆ ಸರ್ ಅಂತ ಏನಾದ್ರೂ ಇದೆಯಾ ಏನೇ ಡೌಟ್ ಇದ್ರು ಕೇಳ್ಬೋದು ಎನಿ ಡೌಟ್ಸ್ ರಿಗಾರ್ಡಿಂಗ್ ಎನಿಥಿಂಗ್ ಐ ಮೀನ್ ರಿಗಾರ್ಡಿಂಗ್ ಇಂಗ್ಲೀಷ್ ಅಂಡ್ ಮೈ ಕ್ಲಾಸಸ್ ಎಸ್ ಕೋರ್ಸ್ ನೋಡಿ ಟೆಲ್ ಡೈವಿಟ್ಟು ಯಾರು ಟೆಗ್ರಾಮ್ ಜಾಯ್ ಆಗಿಲ್ಲ ಜಾಯ್ ಆಗಲಿ ಲಿಂಕ್ ಕಟ್ಕೊಂಡಿದ್ದೀನಿ ಯಾರಾದರೆ ಟೆಲಿಗ್ರಾಮ್ ಫಸ್ಟ್ ಟೆಲಿಗ್ರಾಮ್ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು ಡೈರೆಕ್ಟ್ ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿಂದ ಟೆಲಿಗ್ರಾಮ್ ಡೌನ್ಲೋಡ್ ಆಗಲ್ಲ ನೀವು ಫಸ್ಟ್ ಗೂಗಲ್ ಅಲ್ಲಿ ಟೆಲಿಗ್ರಾಮ್ ಡೌನ್ಲೋಡ್ ಮಾಡಿಕೊಂಡು ಆನಂತರ ನೀವು ಲಿಂಕ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಜಾಯ್ನ್ ಆಗ್ತೀರಾ ಓಕೆ ಆಮೇಲೆ ಪಿ ಡಿ ಎಫ್ ಈಗ ನಾನು ಏನೇನು ಮಾಡಿದ್ದೀನಿ ಎಲ್ಲ ಪಿ ಡಿ ಎಫ್ ನಿಮಗೆ ಬರುತ್ತೆ ಟೆಲಿಗ್ರಾಮಲ್ಲಿ ವೀಡಿಯೋನು ಅಪ್ಲೋಡ್ ಆಗುತ್ತೆ ಒಂದು ವೇಳೆ ನಾನು ನಾನು ಮರೆಯಲ್ಲ ಫಸ್ಟ್ ಕ್ಲಾಸ್ ಏನು ಸ್ವಲ್ಪ ಎಮರ್ಜೆನ್ಸಿ ಮತ್ತೆ ಒಂದು ವೇಳೆ ನಾನು ಡಿ ಎಫ್ ಹಾಕ್ತಿದ್ರೆ ದಯವಿಟ್ಟು ನನಗೆ ಒಂದು ಮೆಸೇಜ್ ಹಾಕಿ ಪ್ಲೀಸ್ ಸೆಂಡ್ ದ ಪಿ ಡಿ ಪ್ಲೀಸ್ ಶೇರ್ ದ ಪಿಡಿ ಎಫ್ ಅಂತ ಅಥವಾ ಪ್ಲೀಸ್ ಶೇರ್ ದ ವಿಡಿಯೋ ಅಂತ ಇದು ಮಾಡಿ ಐ ವಿಲ್ ಸೆಂಡ್ ಇಟ್ ಓಕೆ ಸೊ ಇದರಲ್ಲಿ ನಾನು ಕನ್ನಡದಲ್ಲಿ ನಿಮಗೆ ಜಾಸ್ತಿ ಎಲ್ಲ ಕನ್ನಡದಲ್ಲಿ ಬರ್ದಿಲ್ಲ ಬಿಕಾಸ್ ಆ ಕನ್ನಡದಲ್ಲಿ ನಿಮ್ಗೆ ಕೊಡ್ತೀನಿ ಕನ್ನಡದಲ್ಲಿ ಬರೆಯೋದು ಅಥವಾ ಕನ್ನಡದ ಸೆಂಟೆನ್ಸ್ ಎಲ್ಲ ಇರುತ್ತೆ ಓಕೆ ಡೋಟ್ ಪರಿ ಬರ ಇಂಗ್ಲೀಷಲ್ಲಿ ಹೇಳ್ತಿದ್ದಾರೆ ಏನಪ್ಪ ಕನ್ನಡದಲ್ಲಿ ಹೇಳ್ತಾ ಇಲ್ಲ ಕನ್ನಡದಲ್ಲಿ ಅದ್ರ ಮೀನಿಂಗೇ ಕೊಡ್ತಾ ಇಲ್ಲ ಇದೆಲ್ಲ ನಿಮಗೆ ಬರುತ್ತೆ ಡೋಂಟ್ ಫೈವ್ ಸೊ ನಿಮಗೆ ಸಪ್ರೇಟ್ ಆಗಿ ಪಿ ಡಿ ಎಫ್ ಬರುತ್ತೆ ಒಂದು ನೂರು ಕ್ರಿಯಾಪದಗಳು ಒಂದು ಐವತ್ತು ಈ ವರ್ಬ್ಸ್ ಮತ್ತು ಐ ಮೀನ್ ರೆಗ್ಯುಲರ್ ವರ್ಬ್ಸ್ ಮತ್ತು ಇರೆಗುರ್ ವರ್ಬ್ಸ್ ಅದನ್ನ ಡೈಲಿ ನೀವು ಪ್ರಾಕ್ಟೀಸ್ ಮಾಡಬೇಕು ಯಾಕೆಂದ್ರೆ ಅಲ್ಲಿಂದ ಸೆಂಟೆನ್ಸ್ ಸ್ಟಾರ್ಟ್ ಆಗೋದು ಅದಕ್ಕೆ ಗೊತ್ತಿದ್ರೆ ನಿಮಗೆ ಸೆಂಟೆನ್ಸ್ ಮಾಡೋಕ್ಕಾಗೋದು ನಿಮಗೆ ವರ್ಬ್ಸ್ ಕ್ರಿಯಾಪದಗಳೇ ಗೊತ್ತಿಲ್ಲ ಅಂದ್ರೆ ನಿಮಗೆ ಸೆಂಟೆನ್ಸ್ ಮಾಡೋಕ್ಕೆ ಆಗೋದಿಲ್ಲ ಓಕೆ ಸೊ ವಿರ್ನಿಂಗ್ ಓಕೆ ಸೊ ಗುಡ್ ನೈಟ್ ನಿಮಗೆ ಏನಾದ್ರು ಡೌಟ್ ಇದ್ರೆ ಯು ಕ್ಯಾನ್ ವಾಟ್ಸ್ಆರ್